ಬಾಣಂತಿಯರು ಐದು ತಿಂಗಳಿಗೆ ಅಥವಾ ಒಂಬತ್ತು ತಿಂಗಳಿಗೆ ಮಾಡುವಂತ ಗಂಗೆ ಪೂಜೆ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ ನೋಡಿ, ನಾನು ಇಷ್ಟು ಸಾಮಗ್ರಿಗಳನ್ನ ತಗೊಂಡಿದ್ದೀನಿ. ಮೇಯ್ನು ಇದೆಲ್ಲ ಅರಿಶಿಣ, ಕುಂಕುಮ, ಹೂವು, ಗೆಜ್ಜೆಬತ್ತಿ, ಊದ್ಗಡ್ಡಿ, ಹಾಗೇನೆ ಬಳೆ ಬಂಗಾರ ಅಂತ ಬರುತ್ತೆ, ಅದು ಒಂದು ಪ್ಯಾಕೆಟು. ಅಕ್ಕಿ ಬೇಳೆನ ನಾವು ರಾತ್ರಿನೇ ನೆನೆಸ್ಬಿಟ್ಟು ಇಡಬೇಕಾಗುತ್ತೆ, ಇಲ್ಲಾಂದ್ರೆ ಒಂದೆರಡು ಅವರ್ ನೆನೆಸಿ ಇಟ್ಕೊಂಡ್ರೆ ಆಗುತ್ತೆ. ಹಾಗೇನೆ ನಾವು ಅಕ್ಕಿ ಟೊಮಟನ ಮಾಡಬೇಕಾಗುತ್ತೆ, ಚಿಗ್ನಿ ಅಕ್ಕಿ ಟೊಮಟ ಅಂತಾರಲ್ಲ ಹಾಗೆ. ಇವಾಗ ಅದನ್ನ ಮಾಡೋದಕ್ಕೆ ಒಂದು ಸಣ್ಣ ಜಾರ್ ತಗೊಂಡಿದ್ದೀನಿ. ಆ ಜಾರ್ಗೆ ಒಂದು ಲೋಟದಷ್ಟು ಅಕ್ಕಿ ಹಾಕೊಂಡಿದ್ದೀನಿ. ಫಸ್ಟ್ ನುಣ್ಣಗೆ ರುಬ್ಕೊಬಿಡೋಣ. ಈ ರೀತಿ ರುಬ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಳ್ಳಿ. ಚೆಚ್ಬಿಟ್ಟು ಹಾಕೊಂಡ್ರೆ ಇನ್ನೂ ಒಳ್ಳೇದು, ರುಬ್ಬೋದಿಕ್ಕೆ ಸ್ವಲ್ಪ ಚೆನ್ನಾಗೆ ಮಿಕ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೇನೆ ಎಳ್ಳನ್ನ ಹಾಕೋತಾ ಇದ್ದೀನಿ, ಬಿಳಿ ಎಳ್ಳು. ನಾನು ಯಾವುದೇ ಥರ ಹುರ್ದಿಲ್ಲ, ಹಾಗೇನೆ ರಾ ಹಾಕೋತಾ ಇರೋದು. ನೀಟಾಗಿ ನುಣ್ಣಗೆ ರುಬ್ಕೊಬಿಡಿ. ಈ ರೀತಿ ರುಬ್ಕೊಬಿಟ್ಟು ಒಂದು ಪ್ಲೇಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನೀಟಾಗಿ ಅದನ್ನ ಕಲಸ್ಕೋಬೇಕಾಗತ್ತೆ. ಅದು ನಾವು ರುಬ್ಬಿರ್ತೀವಲ್ಲ, ಅದು ಬೆಲ್ಲ ಎಲ್ಲ ಹೀಟಾಗಿ ಅಕ್ಕಿಗೆ ಇಳ್ಕೋಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಕಲಸ್ಕೊಳ್ಳಿ ಒಂದು ಐದು ನಿಮಿಷ. ಈ ರೀತಿ ಕಲಸ್ಕೊಂಡಿದ್ದಾದ್ಮೇಲೆ ಉಂಡೆ ಚೆನ್ನಾಗೆ ಕುತ್ಕೊಳ್ಳುತ್ತೆ, ಗಟ್ಟಿ ಕುತ್ಕೊಳ್ಳುತ್ತೆ. ಇಲ್ಲ ಅಂದರೆ ಪುಡಿ ಪುಡಿ ಆಗುತ್ತೆ ನಾವೇನಾದರೂ ಮಿದಿಲಿಲ್ಲ ಅಂತಂದರೆ. ಹಾಗಾಗಿ ನೀಟಾಗಿ ಈ ರೀತಿ ಕಲಸ್ಕೊಂಡು ಉಂಡೆ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ನಾನು ಎಳ್ಳು, ಅಕ್ಕಿ, ಬೆಲ್ಲ ಈ ಮೂರು ಮಿಕ್ಸ್ ಮಾಡಿ ಒಂದನ್ನೇ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಎಳ್ಳು ಬೆಲ್ಲ ಹಾಗೆಯೇ ಅಕ್ಕಿ ಬೆಲ್ಲ ಈ ರೀತಿ ಸಪ್ರೇಟಾಗಿ ಮಾಡಿಕೊಂಡು ಚಿಗ್ನಿ ಟೊಮಟನ ನೀವು ಮಾಡ್ಕೋಬೋದು. ನಾನು ಎರಡು ಮಾಡೋದು ಬೇಡ, ಒಂದೇ ಥರ ಮೂರನ್ನು ಹಾಕ್ಬಿಟ್ಟು ಒಂದೇ ಸಲ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದು ನಾವು ಮನೆ ಹತ್ರನೇ ಸಿಂಪಲ್ಲಾಗೆ ಮಾಡುವಂಥ ಗಂಗಮ್ಮನ ಪೂಜೆ ಇದು ಅಷ್ಟೇ. ನಲ್ಲಿಗೆ ಮಾಡಿಬಿಟ್ಟು ನೀರು ಮುಟ್ಟೋದು ಶಾಸ್ತ್ರ ಆಗಿರುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾವು ಒಂದು ಎಲೆ ಅಡಿಕೆಗೆ ಎರಡೆರಡು ಅಕ್ಕಿ ಟೊಮಟನ ಇಡಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ಕೌಂಟ್ ಮಾಡ್ಕೊಂಡು ನೀವು ಮಾಡ್ಕೋಬೋದು. ಒಂದು ನಾಲ್ಕು ಎಕ್ಸ್ಟ್ರಾ ಮಾಡಿದ್ರು ಪರವಾಗಿಲ್ಲ, ಬೇರೆಯವ್ರಿಗೆ ಎಲೆ ಅಡಿಕೆ ಇಟ್ಟು ಕೊಡ್ಬೋದು. ಇವಾಗ ಮಾಡೋಣ ಬನ್ನಿ. ನಲ್ಲಿ ಹತ್ರ ಕೆಳಗೆ ನೀಟಾಗಿ ತೊಳ್ಕೊಬೇಕಾಗುತ್ತೆ. ತೊಳ್ಕೊಬಿಟ್ಟು ಒಂದು ಬಾಳೆ ಎಲೆನ ಹಾಕೋಬೇಕಾಗತ್ತೆ. ಬಾಳೆ ಎಲೆನ ಚೆನ್ನಾಗಿ ತೊಳ್ಕೊಂಬಿಟ್ಟು ಅದ್ರ ಮೇಲೆ ಕೆಮ್ಮಣ್ಣು ಅಂತ ಬರುತ್ತೆ, ಆ ಮಣ್ಣನ್ನ ತಂದು ಈ ರೀತಿ ಗುಡ್ಡೆ ರೂಪದಲ್ಲಿ ನಾವು ಇಟ್ಕೋಬೇಕಾಗತ್ತೆ ಉದ್ದಕ್ಕೆ. ಅದ್ರ ಮೇಲೆ ಮೂರು ಕಲ್ಲು, ಬಿಳಿ ಕಲ್ಲು ಬರುತ್ತೆ, ಆ ಮೂರು ಕಲ್ಲನ್ನ ತಂದು ಇಡ್ಬೇಕಾಗತ್ತೆ. ಇದು ಗಂಗಮ್ಮನ ಸ್ವರೂಪ ಅಂತ ಹೇಳ್ಬೋದು. ಇದಕ್ಕೆ ಪೂಜೆ ಮಾಡಿದ್ರೆ ಗಂಗೆಗೆ ಪೂಜೆ ಮಾಡಿದೀವಿ ಅನ್ನೋ ತರ ಅರ್ಥ ಇರುತ್ತೆ. ಹಾಗೇನೆ ಇವಾಗ ಮೊದ್ಲಿಗೆ ಬಳೆ ಬಿಚ್ಚಾಲೆ ಅಂತ ಬರುತ್ತಲ್ಲ, ನಾವು ಬಾಗ್ನ ಕೊಡಕ್ಕೆಲ್ಲ ಬಳಸ್ತೀವಿ, ಅದನ್ನ ತಗೊಬಂದು ಈ ರೀತಿ ಅದು ಪ್ಯಾಕೆಟ್ನ ಒಡೆದ್ಬಿಟ್ಟು ಬಳೆನ ಬಿಚ್ಬಿಟ್ಟು ಗಂಗಮ್ಮನ್ ಮುಂದಕ್ಕೆ ಇಡ್ಬೇಕಾಗತ್ತೆ. ಈ ರೀತಿ ಇವಾಗ ಗೆಜ್ಬತ್ತಿ ಹಾಕೋತಾ ಇದ್ದೀನಿ. ಇದು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಮನೇಲೆ ನಿಮಗೆ ಮಾಡ್ಕೊಳ್ಳೋದಕ್ಕೆ ಬರ್ಲಿಲ್ಲ ಅಂತಂದ್ರೆ ಅಂಗಡಿಗೆ ಹೋಗಿ ತಗೊಂಬನ್ನಿ, ಒಂದ್ ಟೆನ್ ರುಪೀಸ್ ಆಗುತ್ತೆ ಅಷ್ಟೇ. ಇವಾಗ ಮೂರು ಕಲ್ಲಿಗೂ ಅಷ್ಟೇ ಕುಂಕುಮ, ಅರ್ಶಿನ ಕುಂಕುಮ ಎರಡನ್ನೂ ಸಹ ಇಟ್ಕೊಳ್ಳಿ. ಹಾಗೇನೆ ಹೂವನ್ನು ಇಟ್ಕೋಬೇಕಾಗತ್ತೆ. ನಾನ್ ಈ ಪ್ರೋಸೆಸ್ನ ತೋರಿಸ್ತಾ ಇರೋದು ಎಷ್ಟೋ ಹೆಣ್ಮಕ್ಳಿಗೆ ಇದನ್ನ ಮಾಡೋದು ಗೊತ್ತಿಲ್ಲ. ಗೊತ್ತಿದ್ದರು ನಿಮ್ಮನೆ ಕಡೆ ಹೇಗ್ ಮಾಡ್ತಾರೆ ಅದನ್ನ ತಿಳ್ಕೊಂಡು ಮಾಡಿ. ಇದು ನಮ್ಮನೆ ಕಡೆ ಮಾಡೋ ಅಂಥದ್ದನ್ನ ನಾನು ತೋರಿಸ್ತಾ ಇದ್ದೀನಿ. ಯಾರಿಗೂ ಏನು ಗೊತ್ತಿಲ್ಲ ಅಂತ ಅಂದ್ರೆ ಬರೀ ನಲ್ಲಿಗೆ ಪೂಜೆ ಮಾಡಿ ಇದನ್ನ ಗಂಗಮ್ಮ ಪೂಜೆನ ಮಾಡ್ಬೋದು. ನಾವು ಇವಾಗ ಅವಾಗ್ಲೇ ತಾಂಬೂಲನ ರೆಡಿ ಮಾಡ್ಕೊಂಡಿದ್ವಲ್ಲ, ಎಲೆ ಅಡಿಕೆನ ಇವಾಗ ಇಟ್ಕೋತಾ ಇದ್ದೀನಿ. ಎಲೆ ಅಡಿಕೆ, ಬಾಳೆಹಣ್ಣು, ಎರಡು ಚಿಗ್ನಿ ಟೊಮಟೊ ನಾವು ಮಾಡಿದ್ವಲ್ಲ ಅದನ್ನ ಇಟ್ಕೊಂಡಿದ್ದೀನಿ. ಹಾಗೇನೆ ಇದ್ರ ಮೇಲೆ ಬ್ಲೌಸ್ ಪೀಸನ್ನು ಇಟ್ಕೋಬೇಕಾಗತ್ತೆ. ಇವಾಗ ನೆನ್ಸಿರುವಂತ ಅಕ್ಕಿ ಕಡಲೆಬೇಳೆ ನೆನಾಕೊಂಡಿದ್ವಲ್ಲ ಅದನ್ನ ಒಂದೊಂದ್ ಸ್ವಲ್ಪ ಎಲೆ ಮೇಲೆ ಹಾಕೋಬೇಕಾಗತ್ತೆ. ಹಾಗೇನೆ ಬ್ಲೌಸ್ ಪೀಸ್ ಕೂಡ ನಾವು ಮೂರ್ ಎಲೆ ಮೇಲೆ ಇಟ್ಕೋಬೇಕು. ಒಂದು ಬ್ಲೌಸ್ ಪೀಸ್ನ ಹಿಂದಗಡೆಯಿಂದ ಹಾಕ್ಬೇಕು, ಅದು ಗಂಗಮ್ಮಂಗೆ ಅಂತ. ಈ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನ ಸೈಡಲ್ಲಿ ಕೆಮ್ಮಣ್ಣನ್ನ ತಗೊಂಬಂದಿದೀವಿ. ನಾನು ಬೆಂಗಳೂರಲ್ಲಿ ಇರೋದ್ರಿಂದ ಸಗಣಿ ಎಲ್ಲೂ ಸಿಗ್ಲಿಲ್ಲ, ಆದ್ರಿಂದ ಮಣ್ಣನ್ನ ತಗೊಂಬಂದು ಮಣ್ಣಿನ ಮೇಲೆನೆ ಗರ್ಕೆ ಹುಲ್ಲನ್ನ ಸಿಗಿಸ್ತಾ ಇದ್ದೀನಿ. ಗರ್ಕೆನ ಗರ್ಕೆ ಪಕ್ಕದಲ್ಲೇ ಇದು ಅದು ಬೆಳೆದಿರುತ್ತೆ, ಎಲ್ಲಾ ಕಡೆನೂ ಸಿಗುತ್ತೆ. ಈ ರೀತಿ ಮಾಡ್ಬೋದು. ನಿಮ್ಗೆ ಮಣ್ಣನ್ನು ಸಹ ಸಿಗ್ಲಿಲ್ಲ ಅಂತ ಅಂದ್ರೆ ಅರ್ಶಿನ ಇರುತ್ತಲ್ಲ, ಅರ್ಶಿಣನೇ ಗುಡ್ಡೆ ಮಾಡ್ಬಿಟ್ಟು ಅದ್ರ ಮೇಲೆ ಗರ್ಕೆ ಇಟ್ರೆ ಆಗತ್ತೆ. ಇವಾಗ ನಲ್ಲಿಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ. ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಹೂವ ಇಟ್ಟು ಗೆಜ್ಬತ್ತಿನ ಸುತ್ತುತ್ತಾ ಇದ್ದೀನಿ. ಈ ರೀತಿ ಸುತ್ತಬಿಟ್ಟು ಪೂಜೆ ಮಾಡ್ಬೇಕಾಗತ್ತೆ. ನಲ್ಲಿಗೆ ಪೂಜೆ ಮಾಡ್ಬಿಟ್ಟು ಒಂದ್ ಚೊಂಬು ನೀರ್ ಇಟ್ಕೋಬೇಕಾಗತ್ತೆ. ಆ ನೀರನ್ನ ಗಂಗಮ್ಮಂತಕ್ಕೆ ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಯಾರ್ಯಾರು ಪೂಜೆ ಮಾಡ್ಬೇಕು ಅಂತಂದ್ರೆ ಬಾಣ್ತಿ ಒಬ್ರು ಇರ್ತಾರಲ್ಲ ಅವರು, ಅವ್ರ ಜೊತೆಗೆ ಇಬ್ರು ಮುತ್ತೈದೆಯರು, ಅವ್ರ ಮೂರ್ ಜನನು ಮಾಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಐದ್ ಜನ ಮಾಡ್ಬೇಕು. ಮೂರು ಜನ ಮುತ್ತೈದೆಯರು ಪೂಜೆ ಮಾಡಿದ್ದಾದ್ಮೇಲೆ ಅಲ್ಲಿ ಮುಂದೆ ಎಲರ್ಕೆ ಇಟ್ಟಿದ್ದೀವಲ್ಲ ಮೂರು, ಆ ಮೂರನ್ನು ಸಹ ಮಡ್ಲು ತುಂಬಬೇಕಾಗತ್ತೆ. ಅದು ಬಾಣ್ತಿ ಸಮೇತ ಮೂರು ಜನ, ಅಷ್ಟು ಜನಕ್ಕೆ ಮಡ್ಲು ತುಂಬಿದ್ದಾದ್ಮೇಲೆ ಬಾಣ್ತಿ ಬಂದ್ಬಿಟ್ಟು ಅಲ್ಲಿ ಚೊಂಬಲ್ಲಿರುವಂತ ನೀರನ್ನ ಮುಟ್ಟಿ ಮೂರ್ ಸಲ ಅದನ್ನ ಮೂರು ಜನ ಸೇರಿ ಅದು ಮಣ್ಣೆಲ್ಲ ಮಾಡಿದೀವಲ್ಲ ಗಂಗಮ್ಮನ ಮೇಲೆ ನೀರು ಉಯ್ಬೇಕಾಗತ್ತೆ. ನೀರನ್ನ ಉಯ್ದಿದ್ದಾದ್ಮೇಲೆ ಬಾಳೆ ಎಲೆ ಸಮೇತ ಎಲ್ಲದನ್ನು ತಟ್ಟೆಗೆ ಇಟ್ಕೊಂಡ್ಬಿಟ್ಟು ಅದನ್ನ ನಿಮ್ಮನೆ ಅಕ್ಕಪಕ್ಕ ಯಾವ್ದಾದ್ರು ಹಣ್ಣಿನ ಮರ ಇದ್ರೆ ಹೋಗ್ಬಿಟ್ಟು ಅಲ್ಲಡಿ ಕಿಕ್ ಬಂದ್ರೆ ಅಲ್ಲಿಗೆ ಗಂಗಮ್ಮನ ಪೂಜೆ ಕಂಪ್ಲೀಟ್ ಆಗುತ್ತೆ. ಗಂಗಮ್ಮನ ಕಳಿಸ್ಕೊಟ್ಟಾಗೆ ಇಲ್ಲಿಗೆ bananti gange pooje ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.